Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು gds ಅಂದರೆ ಇಂಡಿಯನ್ ಪೋಸ್ಟ್ ಆಫೀಸಲ್ಲಿ ಈಗ ಎರಡು ಸಾವಿರದ ಇಪ್ಪತ್ತಾರರ ನೋಟಿಫಿಕೇಷನು ಇದೇ ಒಂದು ತಿಂಗಳು ಜನವರಿ ಮೂವತ್ತೊಂದರಿಂದ ಆರಂಭ ಆಗ್ತದೆ ಸ್ನೇಹಿತರೆ. ಇದಕ್ಕೆ ಎಲ್ಲಿ ನಾವು ಅಪ್ಲಿಕೇಶನ್ ಹಾಕಬೇಕು ಮತ್ತು ಯಾವ ರೀತಿ ಇರುತ್ತೆ ಪ್ರೊಸೆಸ್ ಎಂಬುದು ಕೆಲವ್ರಿಗೆ ಗೊತ್ತಿಲ್ಲ. ಓಕೆ, ಇದು ಮೊದಲಿಗೆ ಬಂದುಬಿಟ್ಟು ಏನಪ್ಪ ಅಂತಂದರೆ ಟೆಂತ್ ಬೇಸಿಡ್ ಮೇಲೆ ಇರುತ್ತೆ. ಎಸ್ ಎಲ್ ಸಿ ಮಾರ್ಕ್ಸ್ ಆಧಾರದ ಮೇಲೆ ನಿಮಗೆ ಇದನ್ನು ಏನು ಮಾಡ್ತಾರೆ ಅಂತಂದರೆ ಸೆಲೆಕ್ಟ್ ಮಾಡ್ತಾರೆ. ಬಟ್ ಆದರೆ ಇದು ಜಾಸ್ತಿ ಕಟ್ ಆಫು ಇರ್ತದೆ. ಅಂದರೆ ಆಲ್ಮೋಸ್ಟ್ ಅಪ್ಲೈ ಮಾಡಿದವ್ರಿಗೆ ಗೊತ್ತಿರುತ್ತೆ ಎಲ್ಲ ಒಂದು ನಮ್ಮ ಕರ್ನಾಟಕದಲ್ಲಾಗಿರ್ಬೋದು ಏನಪ್ಪ ಅಂತಂದರೆ ಜಾಸ್ತಿ ಕಟ್ ಆಫ್ ಇರುವಂಥದ್ದನ್ನು ನಾವು ಗಮನಿಸಿರ್ಬೋದು. ಬಟ್ ಎಲ್ಲಿ ಈ ಒಂದು ಕಟ್ ಆಫು ಕಡಿಮೆ ನಿಲ್ಲುತ್ತೆ, ಓಕೆ, ಯಾವ ಒಂದು ರಾಜ್ಯಗಳಲ್ಲಿ ಅಥವಾ ಯಾವ ಒಂದು ವಿಭಾಗ ಅಥವಾ ಡಿವಿಷನಲ್ಲಿ ಕಡಿಮೆ ಕಟ್ ಆಫ್ ಇರುತ್ತೆ. ಈಗ ಎಕ್ಸಾಂಪಲ್ ಕಡಿಮೆ ಕಟ್ ಆಫ್ ಅಂತಂದರೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರುವಂಥದ್ದು ನಮ್ಮ ಕರ್ನಾಟಕದಲ್ಲಿ ಎಕ್ಸ್ ಎಕ್ಸ್ಪೆಕ್ಟೆಡ್ ಕಟ್ ಆಫು ನೂರಕ್ಕೆ ನೂರು, ಅಂದರೆ ಟೋಟ್ಲಾಗಿ ಇವರು ಐದು ಲಿಸ್ಟನ್ನು ಬಿಡ್ತಾರೆ. ಐದು ಲಿಸ್ಟ್ ಬಿಟ್ಟರು ನಮ್ಮ ಕರ್ನಾಟಕದಲ್ಲಿ ಫಿಫ್ತ್ ಲಿಸ್ಟ್ ಅಂದರೆ ಲಾಸ್ಟ್ ಲಿಸ್ಟಿನಲ್ಲೂ ಸೆಲೆಕ್ಟ್ ಆಗಬೇಕಂದ್ರೂ cut off ninety seven ninety ಏಯ್ಟೇ ನಿಲ್ಲುತ್ತೆ. ಓಕೆ, ಕಡಿಮೆ ಕಟ್ ಆಫ್ ನಿಲ್ಲಲ್ಲ. ಬಟ್ ಆದರೆ ಏಯ್ಟಿ ಪರ್ಸೆಂಟ್ ಇದ್ದವರು ಸೆವೆಂಟಿ ಪರ್ಸೆಂಟ್ ಇದ್ದವರು ಅಪ್ಲಿಕೇಶನ್ ಹಾಕಬೇಕಂತಂದರೆ ಈಗ ನೈಂಟಿ ಫೈವ್ ಇದ್ದವರೇ ಸೆಲೆಕ್ಟ್ ಆಗ್ತಾಯಿಲ್ಲ ಅಂದಾಗ ಇನ್ನು ಇಷ್ಟು ಕಡಿಮೆ ಕಟ್ ಆಫ್ ಇದ್ದವರು ಸೆಲೆಕ್ಟ್ ಆಗ್ತಾರಾ ಅಂತಂದರೆ ಅವ್ರಿಗೂ ಸಹ ಒಂದು ಅವಕಾಶ ಇದೆ ಸ್ನೇಹಿತರೆ. ಓಕೆ, ಯಾರದೆಲ್ಲ ಕಡಿಮೆ ಕಟ್ ಆಫ್ ಇದೆ, ಏಯ್ಟಿ ಪರ್ಸೆಂಟ್ ಇದೆ, ಇದನ್ನ ಏಯ್ಟಿ ಫೈವು ನೈಂಟಿ ಈ ರೀತಿ ಕಟ್ ಆಫ್ ಇದೆಯೋ ನೀವು ಸಹ ಸೆಲೆಕ್ಟ್ ಆಗುವಂಥ ಒಂದು ಅವಕಾಶ, ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಹೇಗೆ ಯಾವ ರೀತಿಯಾಗಿ ಸೆಲೆಕ್ಟ್ ಆಗ್ಬೋದು ಅಂತಂತಂದರೆ ಈಗ ನೀವು ನೋಡ್ಬೋದು, ಇದು ಆಲ್ ಓವರ್ ಇಂಡಿಯಾ ಇರುತ್ತೆ ಸ್ನೇಹಿತರೆ ವೇಕೆನ್ಸಿಗಳು. ಈ ಸಾರಿ ಇಪ್ಪತ್ತೈದು ಸಾವಿರಕ್ಕೆ ಹೆಚ್ಚು ಹುದ್ದೆಗಳು ಬರ್ತವೆ. ನಮ್ಮ ಕರ್ನಾಟಕದಲ್ಲಿ ಒಂದು ನಮ್ಮ ಕರ್ನಾಟಕ ಡಿವಿಷನ್ಗೆ ಬಂದರೆ ಸಾವಿರ ಹುದ್ದೆಗಳಕ್ಕಿಂತ ಹೆಚ್ಚು ಕೊಡ್ತಾರೆ. ಕೊಟ್ಟಾಗ ಈ ಸಾವಿರ ಹುದ್ದೆಗಳಲ್ಲಿ ಕರ್ನಾಟಕ ಜನದವರು ಆದರೂ ಅಪ್ಲೈ ಮಾಡ್ಬೋದು, ಬಟ್ ಬೇರೆಯವರಾದರೂ ಅಪ್ಲೈ ಮಾಡ್ಬೋದು. ಬಟ್ ಅಪ್ಲೈ ಮಾಡಬೇಕಂತಂದರೆ ಒಂದೇ ಏನಪ್ಪ ಅಂತಂದರೆ ನೀವು ಸ್ಥಳೀಯ ಭಾಷೆ ಬರ್ತಿರಬೇಕು. ಅಂದರೆ ಈಗ ಕರ್ನಾ ಕರ್ನಾಟಕದಲ್ಲಿ ಅಪ್ಲೈ ಮಾಡಬೇಕಂತಂದರೆ ನೀವು ಕನ್ನಡ ಬರ್ತಿರಬೇಕು. ಅದೇ ನೀವು ಬೇರೆ ಭಾಷೆ ಬೇರೆ ರಾಜ್ಯಕ್ಕೆ ಹೋಲಿಕೆ ಮಾಡಿದರೆ ತೆಲಂಗಾಣ ಆಂಧ್ರಕ್ಕೆ ಬರಬೇಕಂದ್ರೆ ನಿಮ್ಗೆ ತೆಲುಗು ಬರಬೇಕು. ಬಂತು ಅಂತಂದರೆ ನೀವು ಓಕೆ, ನೀವು ಏನು ಮಾಡಿದ್ರೆ ಅಲ್ಲಿ cuttoff ಕ್ಲಿಯರ್ ಮಾಡಿದೆ ಅಂದರೆ ನಿಮಗೆ ಜಾಬನ್ನು ಕೊಡ್ತಾರೆ. ಅದೇ ರೀತಿಯಾಗಿ ನಿಮಗೆ ನಾರ್ತ್ ಈಸ್ಟ್ ಸ್ಟೇಟ್ಗಳು ಏನಿವೆ, ಈಶಾನ್ಯ ರಾಜ್ಯಗಳು, ಅಲ್ಲಿಗೂ ಸಹ ನೀವು ಅಪ್ಲೈಯನ್ನು ಮಾಡ್ಬೋದು. ಅದೇ ರೀತಿಯಾಗಿ ಹರಿಯಾಣ, ಅಸ್ಸಾಂ, ಈ ಮೂರು ಏನಿವೆ ಈ ಮೂರು ಡಿವಿಷನಲ್ಲಿ lowest cut off in all over ಇಂಡಿಯಾದಲ್ಲಿ ಅಷ್ಟು ಕಡಿಮೆ ಕಟ್ ಆಫ್ ನಿಲ್ಲುವಂಥದ್ದು ಈ ಮೂರು ರಾಜ್ಯಗಳಲ್ಲಿ. ಈ ಮೂರು ರಾಜ್ಯಕ್ಕೂ ಸಹ ನೀವು ಕರ್ನಾಟಕದವರು ಸಹ ಅಪ್ಲೈಯನ್ನು ಮಾಡ್ಬೋದು. ಓಕೆ, ಇದೊಂದು ಗೊತ್ತಿರಲಿ. ನೀವು ಅಪ್ಲೈ ಮಾಡುವಾಗ ಯಾವ ರೀತಿ ಅಪ್ಲೈ ಮಾಡಬೇಕಂತ ಹೇಳ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಸಹ ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರು ಸಹ ಲೈಕ್ ಮಾಡಿ. ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಯಾವ ರೀತಿಯಾಗಿ ಸೆಲೆಕ್ಷನ್ ಮಾಡ್ತಾರೆ ಈ ಒಂದು ಸ್ಟೇಟ್ಗಳಿಗೆ ಅಂತ ನಿಮ್ಗೆ ಬೇಕು ಅಂತಂದರೆ ಇನ್ಫಾರ್ಮೇಷನು ಈ ವಿಡಿಯೋಕ್ಕೆ ನೀವು ಸೋರಿ ಸುಮಾರು ಫೈವ್ ಹಂಡ್ರೆಡ್ ಲೈಕ್ಸ್ ಮಾಡಿ ಕಾಮೆಂಟ್ ಮಾಡಿದರೆ ನಾನು ಖಂಡಿತವಾಗಿ ಇದ್ರ ಬಗ್ಗೆ ನಾನು ತಿಳಿಸ್ತೀನಿ, ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ನಮ್ಮ ಕರ್ನಾಟಕದವರು ಅಲ್ಲಿ ಹೇಗೆ ಸೆಲೆಕ್ಟ್ ಮಾಡ್ತಾರೆ ಅಂತ ಅದ್ರ ಬಗ್ಗೆ ಫುಲ್ ಡೀಟೇಲ್ ಆದಂಥ ಇನ್ಫಾರ್ಮೇಷನ್, ನಾನು ಅಲ್ಲಿ ಕೆಲಸ ಮಾಡುವಂಥವರ ಒಂದು ಇನ್ಫಾರ್ಮೇಷನ್ ಆಧಾರದ ಮೇಲೆ ಹೇಳ್ತಾ ಇರುವಂಥದ್ದು. ಓಕೆ, ಈ ಕರ್ನಾಟಕದವರು ಸಹ ಅಲ್ಲಿ ಅಪ್ಲೈ ಮಾಡ್ಬೋದು. ಅಲ್ಲಿ ನೀವು ಕಟ್ ಆಫ್ ರೀಚ್ ಆದರೆ ನಿಮ್ಮನ್ನ ಸೆಲೆಕ್ಟ್ ಮಾಡ್ತಾರೆ. ಓಕೆ, ಹಾಗಾಗಿ ನಿಮ್ಮ ಒಂದು ಕಟ್ ಆಫ್ ನೀವು ಎಲ್ಲಿ ಅಪ್ಲೈ ಮಾಡಬೇಕು ಅಂತಂದರೆ ಈ ಒಂದು ಮೂರು ರಾಜ್ಯಗಳಲ್ಲಿ ಹರಿಯಾಣ, ಅಸ್ಸಾಂ ಮತ್ತು ನಾರ್ತ್ ಈಸ್ಟ್ ಸ್ಟೇಟ್ಗಳಲ್ಲಿ ಅಪ್ಲೈ ಮಾಡಿದರೆ ನಿಮ್ಮ ಒಂದು ಕಟ್ ಆಫು ಅತಿ ಕಡಿಮೆ ನಿಲ್ಲುತ್ತದೆ ಸ್ನೇಹಿತರೆ. ಓಕೆ, ಹಾಗಾಗಿ ಅಲ್ಲಿ ನೀವು ಅಪ್ಲೈ ಮಾಡಿ ಅಂತ ಹೇಳ್ತಾ, ಮತ್ತು ಇದಕ್ಕೆ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಯಾವ ರೀತಿಯಾಗಿ ಪ್ರೋಸೆಸ್ ಇರುತ್ತೆ ಮುಂದೆ ಎಂಬುದನ್ನು ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ಬೇಕು ಅಂತಂದರೆ ಪ್ರತಿಯೊಬ್ಬರು ಸಹ ಲೈಕ್ ಮಾಡಿ. ಫೈವ್ ಹಂಡ್ರೆಡ್ ಲೈಕ್ಸ್ ಆದ ನಂತರ ಖಂಡಿತವಾಗಿ ಅದರ ಬಗ್ಗೆ ವೀಡಿಯೋನ ಮಾಡ್ತೀನಿ. ಓಕೆ, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಧನ್ಯವಾದ. Thanks for watching.